ನಮಸ್ಕಾರ ಬ್ರೋ.
ನಮಸ್ಕಾರ ಬ್ರೋ.
ಸೊ ಯಾರಿದ್ದಾರೆ ಅಂತ ನೋಡಿ, ನಮ್ಮ ವೈಷ್ಣವ್ ಬ್ರೋ ಇದ್ದಾರೆ.
ಎಸ್,
ಇವತ್ತು ವೈಷ್ಣವ್ ಬ್ರೋ ಜೊತೆ ಎಲ್ಲರೂ ಸೇರ್ಕೊಂಡು ಎಲ್ಲಿಗೆ ಹೋಗ್ತಿದ್ದೀವಿ ಬ್ರೋ? ಹಾಸನಾಂಬ.
ಹಾಸನಾಂಬ ದೇವಸ್ಥಾನ
ಹಾಸನಾಂಬಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ವಿನಯ್ನು ರೆಡಿಯಾಗಿದ್ದಾರೆ. ಹೋಗೋಣ ಬ್ರೋ?
ಹೋಗೋಣ ಬ್ರೋ, ಡನ್.
ಡನ್.
ಅದಕ್ಕೆ ಕಾಯ್ತಾ ಇರೋದು. ಸಾರಿ, ನನ್ನಿಂದಾನೇ ಲೇಟ್ ಆಗಿದ್ದು.
ಆ್ಯಕ್ಚುಲಿ ಸುಮಾರು ಜನ ಕನ್ಫ್ಯೂಸ್ ಆಗ್ಬಿಟ್ಟಿರ್ತಾರೆ, ಇವ್ರು ಇವ್ರು ಎಲ್ಲೋ ಹೆಂಗೆ ಕಾಂಟ್ಯಾಕ್ಟ್ ಆದ್ರು ಅವರು ಅಂತ. ಎಲ್ಲೂ ನೋಡೇ ಇರಲ್ಲ ನಮ್ಮನ್ನ, ಎಲ್ಲೂ ಅಂದರೆ ಡ್ಯೂ ಡುವೋ ಕಾಂಬಿನೇಷನ್ ಎಲ್ಲೂ ನೋಡಿಲ್ಲ, ಇದೇ ಫಸ್ಟು.
ಕರೆಕ್ಟ್, ಹೌದು. ಇಲ್ಲ, ಎಲ್ಲೂ ನೋಡಿಲ್ಲ.
ಸೊ ಹೊಡೋಣ. ಹಾಂ, welcome ಅಣ್ಣ, ನಮಸ್ಕಾರ ಅಣ್ಣ. ನನ್ನ ಲ್ಯಾಪ್ಟಾಪ್ ಏನಾಯ್ತಣ್ಣ?
ಲ್ಯಾಪ್ಟಾಪ್ ಬೋರ್ಡ್ ಸುಟ್ಟೋಗಿದೆ.
ಆಗಲ್ವಾ ಅದು?
ಹೊಗೆನೆ.
ಎಷ್ಟಾಗುತ್ತಣ್ಣ ಖರ್ಚು?
ಅದೇ ಹೇಳಿದ್ನಲ್ಲ, ಟ್ವೆಂಟಿ ತ್ರೀ ತೊಗೊಂಡೇನೋ ಆಗುತ್ತೆ ಅಂತ ಹೇಳಿದೆ ನಾನು.
ಟ್ವೆಂಟಿ ತ್ರೀ ತೌಸಂಡಾ? ನಾನು ಅದಕ್ಕೆ ಆ್ಯಪಲ್ ತಗೊಂಡಿದ್ದು, ಹೊಸ ತಗೊಂಡೆ.
ಆಯ್ತು ಆಯ್ತು, ಬೈಬ್ಯಾಕ್ ಕೊಡಿ, ನಾವು ತಗೋತೀವಿ ಅದನ್ನೇ.
ಯಾವುದು ಹಳೇದನ್ನ? ಎಷ್ಟಕ್ಕೆ ಹೋಗಿದ್ದಣ್ಣ?
ಹಾಂ, ಒಂದೇನೋ ಕೊಡೋಣ. ವಿಡಿಯೋ ಆಫ್ ಮಾಡಿ, ವಿಡಿಯೋ ಎಲ್ಲ ನೋ ಕಮರ್ಷಿಯಲ್.
ವಿಡಿಯೋ ಆಫ್ ಮಾಡಿದ್ಮೇಲೆ ಹೇಳ್ತೀರಾ? ಸರಿ, ಇರಲಿ, ತೊಂದರೆ ಇಲ್ಲ.
ಇದ್ರೆ ಏನು ಕತೆ?
ಟೋಟಲ್ ಇವಾಗ ರಾಕೇಶ್ ಬ್ರೋನ, ಬ್ರೋ ನಿಮ್ಮ ಕಾರ್ ಒಂಚೂರು ಉಜ್ತು, ಕಾಸು ಕೊಟ್ಟಿರೋ ಕಾರ್ಗೆ ಏನಾಗಲ್ಲ ಅಲ್ವಾ? ಏನಾಗಲ್ಲ ತಾನೆ?
ಯೋಗಿ ಬಂದ್ಮೇಲೆ ನಾವು ಹಿಂದೆ ಹೋಗ್ತೀವಿ.
ಏನ್ ಬ್ರೋ ಬ್ಯಾಗೆಲ್ಲ ತಂದಿದ್ದೀರ, ನನಗೆ ಮಾತ್ರ ಏನು ತರಬೇಡಿ ಅಂದ್ರೆ ನೀವು.
ಓ ಯೋ, ಈಗ ಎಷ್ಟು ಜನ ಆದ್ವಿ ಟೋಟಲ್ ಹಂಗಾದ್ರೆ?
ಆರ್
ಏನೋ ಹುಡುಗಿ
ಎರಡು,
ಆರ್ ಆರ್ ಆರ್
ಹೇಳ್ತಾ ಇದೀರ.
ಐದು, ಆರು, ಟೋಟಲ್ ಆರು ಜನ ಆದ್ವಿ. ರಾಕೇಶು, ವಿನಯ್, ವೈಷ್ಣವ್ ಆ್ಯಂಡ್ ವಿನಯ್, ಕಿರಣ್. ಯೋಗೇಶ್ ಎಲ್ಲಿದ್ದಾನೆ?
ಬರ್ತಾರೆ.
ಕತ್ಲಲ್ಲಿ ಕಾಣಿಸುತ್ತೆ.
ಲೈಟ್ ಹಾಕ್ಬೇಕಾ?
ಏನು ಬೇಡ, ಹೋಗಿ.
ಏನ್ ನಾನು ಕರ್ರಗಿದ್ದೀನಿ ಅಂತ ಕಾಣಿಸಲ್ಲ ಅಂತ ಮಾಡಿದ್ರಾ?
ಕಾಣ ಬ್ರೋ, ರೇಸಿಸಮ್ ಬ್ರೋ ಇವರು,
ವಾ ವಾರ ಅಲ್ಲೂ ಅಷ್ಟೇ ಬ್ರೋ,
ಅಲ್ಲಪ್ಪ, ನಾನ್ ನಾನ್ ಸ್ವಲ್ಪ ಚೆನ್ನಾಗಿ ಕಾಣಿಸ್ತೀನಿ.
ನೋಡ್ಕೊಂಡು ಓಡಿಸಿ.
ಟೂರ್ನಮೆಂಟ್ ಅಲ್ಲಿ ಬ್ಲ್ಯಾಕ್ ಟೀಮ್ ಬ್ಲ್ಯಾಕ್ ಟೀಮ್ ಅಂತ ಹೇಳ್ತಾ ಇದ್ರು.
ಹಾಂ,
ನಮ್ಮ ಟೀಮಲ್ಲಿ ಒಂದ್ ಮೂರ್ ಜನ ಕರ್ಗಿರೋರು ಇದಾರಂತ.
ಹೌದಾ? ಸರಿಲ್ಲ ಬ್ರೋ, ಸ್ಕ್ರೀನಲ್ಲಿ ನೋಡ್ದಂಗಲ್ಲ ಈ ಮನುಷ್ಯ, ಹೆವಿ ರೇಸಿಸಮ್ಮು ನಿಜ.
ಹಾ
ಯಾರು ಆಂಟಿ ಈಗ ಬೇಗ ಹೋಗ್ಬೇಕು ಪಾರ್ಟಿಗೆ.
ಹಾಂ, ಹೊಸ ಗಾಡಿನಾ?
ಏ ಪೊಲೀಸ್ ಅದು ಗಾಡಿ.
ಅಲ್ಲ, ಪೊಲೀಸ್ ಗಾಡಿನಾ?
ಹ್ಮ್
ಹ್ಮ್
ಏಯ್
ಅಲ್ಲ, ಹೋಗಿಬಿಟ್ರೆ ಏನು ಮಾಡೋಣ ಆಮೇಲೆ?
ಚೇತಕ್ಕು. ಏ ಪೊಲೀಸೇ ಅನ್ಸುತ್ತೆ ಬ್ರೋ,
ಏ, ಎಲೆಕ್ಟ್ರಿಕ್ ಅಲ್ವಾ?
ಹ್ಮ್
ಪೊಲೀಸೇ ಅನ್ಸುತ್ತೆ ಅವರು, ಹುಷಾರು.
ಓ, ಅದಕ್ಕೆ.
ಅವರೆಲ್ಲ
ನಾವಲ್ಲ, ಅವ್ರು ಹುಷಾರಿರ್ಲಿ.
ಅಲ್ಲ, ಇವರು ವಿಡಿಯೋ ಮಾಡ್ತಾ ಇದ್ರು.
ಅಲ್ಲ, ಇದೆಂತ ಈ ಈ ಮಟ್ಟ ಟ್ರಾಫಿಕ್ಕು ಅದು ಇವಾಗ ವೀಕ್ ವೀಕ್ ಡೇಸಲ್ಲಿ ಆಗಿಲ್ಲ. ಹಾಂ ನೋಡಿ, ಇವಾಗ ಆನ್ the way ನಮ್ಮ ಯೋಗಿ ಬ್ರೋನು ಬಂದು ಜಾಯಿನ್ ಆದರು. ಬಟ್ ಕಾಟ್ಲೆ ಏನು ಗೊತ್ತಾ, ಈ ಟ್ರಾಫಿಕ್ ಮಧ್ಯದಲ್ಲಿ ಜಾತ್ರೆಗೆ ಹೋಗಿ ತಂಬಿಟ್ಟು ತಗೊಂಬಂದವ್ರೆ. ಬ್ರೋ ಎಷ್ಟೊತ್ತಾಯ್ತು ಬ್ರೋ ಹೋಗಿ ಬರೋಕ್ಕೆ? ಯಾರು ಕೊಟ್ರ ಬ್ರೋ ತಂಬಿಟ್ಟು?
ತಂಬಿಡ ತಾನೆ.
ಹ್ಞೂ, ತಂಬಿಟ್ಟೆ. ಚಿಲ್ಲು ಬ್ರೋ ನೀವು ಒಂಥರ ಮಾರಮ್ಮನ ಮಾರಮ್ಮನೇನು ತಂಬಿಟ್ಟು ಅಂದರೆ ಹಂಗೆ. ಬ್ರೋ ತಗೊಳ್ಳಿ ಬ್ರೋ, ಒಳ್ಳೇದು ಮಾಡಲಿ ಮಾರಮ್ಮ ನಿಮಗೆ.
ನಂದು ಜೀವದ ಇದ್ರ ಶೇರು.
ಇಲ್ಲ, ನಂಗೆ ಬೇಡ, ನಾನು
ತಂದಿದ್ದೀರಲ್ಲ ಬ್ರೋ, ಅದು ಕ್ವಾಟ್ಲೆ. ಎಸ್ ನೋಡಿ, ಇವಾಗ ಟೈಮ್ ಎಕ್ಸಾಕ್ಟಾಗಿ ಎಷ್ಟಾಗಿದೆ? ಹತ್ತು ಗಂಟೆ ಇಪ್ಪತ್ನಾಲ್ಕು ನಿಮಿಷ. ಸೊ ಒಂದು ಡಾಬಾಲ್ ಬಂದು ಸ್ಟಾಪ್ ಹಾಕಿದ್ದಾರೆ.
ಹೇಳ್ತೀನಿ. ಪನ್ನೀರ್ ಒಂದು ಹೇಳ್ತೀನಿ.
ಸ್ಟಾರ್ಟ್ರ್ ಗೋಬಿ ಇದೆಯಾ?
ಗೋಬಿ ಇಲ್ಲ, ಪನ್ನೀರು.
ಮಶ್ರೂಮು? ಹಾಂ, ಪನ್ನೀರ್ ಇದ್ದರೆ ಪನ್ನೀರ್ ಹೇಳಿ.
ಪನ್ನೀರ್ ಪನ್ನೀರು ಮಶ್ರೂಮ್ ಒಂದು, ಮಶ್ರೂಮ್ ಒಂದು ಹೇಳ್ತೀನಿ.
ಪನ್ನೀರ್, ಹಾಂ, ಒಂದು ಮಶ್ರೂಮು ಒಂದು ಪನ್ನೀರು,
ಮೂರು ನಾಲ್ಕು ಐದು ಆರು ಏಳು ಎಂಟು. ನಿಮಗೆ ಒಂಬತ್ತು ಒಂಬತ್ತು ರೋಟಿ, ಆಮೇಲೆ ಒಂದು ವೆಜ್ ಕಡಾಯಿ, ಇನ್ನೊಂದು ಯಾವ್ದು ಹೇಳಿ?
ಸಿಂಗಲ್ ರೋಟಿ.
ಯಾವ್ದಿದೆ ಸರ್ ಚೆನ್ನಾಗಿದೆ? ಹಾಂ.
ಹ್ಞೂ ಹಾಂ, ಇವಾಗ ಆನ್ the way. ಡಾಬಾಲ್ ಊಟಕ್ಕೆ ನಿಲ್ಸಿದೀವಿ ಅಷ್ಟೇ.
ಕಣೋ, ಹಂಗೆ ಬರೋದು, ಸುಮ್ಮನೆ ಕುಯ್ಯ ಕುಯ್ಯ ಅನ್ನೋದು. ಅಪ್ಪಾ ದೇವ್ರೆ, ನೀನು ಏನು ಕಮ್ಮಿ ಇಲ್ಲ. ಸೊ ಬಂದಿವಾಗ ಹಾಸನ್ಗೆ. ಟೈಮ್ ಎಷ್ಟಾಗಿದೆ?
ಒಂದು ಹತ್ತು.
ಒಂದು ಗಂಟೆ ಹತ್ತು ನಿಮಿಷ. ಹೆಂಗಿದ್ಯಾ ಈ ಸಲದ ಹಾಸನದಾಂಬ ವ್ಯವಸ್ಥೆ?
ತುಂಬಾ ಸಖತ್ತಾಗಿ ಮಾಡಿದ್ದಾರೆ, Well organised.
ಹೌದಾ? ಹೌದಾ?
ಹೌದು.
ಆ್ಯಕ್ಚುಲಿ ಸಾಮಾನ್ಯ ಜನಗಳಿಗೆ ಅಂದರೆ ದುಡ್ಡು ಕೊಟ್ಟು ಹೋಗೋಂಥವ್ರಿಗೆ ಒಳ್ಳೆ ವ್ಯವಸ್ಥೆ ಮಾಡಿದ್ದಾರೆ. ಆ್ಯಂಡ್ ನ್ಯೂಸಲ್ಲೆಲ್ಲ ನೋಡಿದೆ, ಒಳ್ಳೆ ಅಂದರೆ ಜನಗಳೇನೆ ಅಪ್ರಿಷಿಯೇಟ್ ಮಾಡ್ತಾ ಇದಾರಲ್ವಾ?
ಹಾಂ, ವಿ ಐ ಪಿಗೆಲ್ಲ ಬ್ರೇಕ್ ಥ್ರೂ ಹಾಕಿದ್ದಾರೆ. V I P ಪಾಸ್ಗಳು, V I P V I ಪಿಸ್ಗಳಿಗೆಲ್ಲ ಅದೇ ಒಂದಿನ ಬೆಳಗ್ಗೆ ಹತ್ತುವರೆಯಿಂದ ಹನ್ನೆರಡುವರೆ ತನಕ ಬಿಟ್ಟಿದ್ದಾರೆ.
No V I Ps. ಹ್ಞೂ ಓ, ಆವಾಗ ಮಾತ್ರ ಹೋಗ್ಬೇಕು.
ಆ ಟೈಮಲ್ಲಿ ಹೋಗ್ಬೋದು, ಅವಾಗ ಮಾತ್ರ ಹೋಗ್ಬೇಕು. ಅದು ಪ್ರೋಟೋಕಾಲಲ್ಲಿ ಅವರಿಗೆ ಇನ್ವೈಟ್ ಬಂದಿದ್ರೆ, ಅದು M L A M P ಆ ಥರ ಆ ಥರ ಇದ್ದವರಿಗೆ ಅದು ಬಿಟ್ಟು ಪಾಸ್ ಕೊಟ್ಟಿದ್ದಾರೆ.
ಓಕೆ
ವಿ ಐ ಪಿಗಳಿಗೆ ಪಾಸ್ ಕೊಟ್ಟಿದ್ದಾರೆ, ಗೋಲ್ಡನ್ ಟಿಕೆಟ್ ಅಂತ.
ಓಕೆ
ಅದರಲ್ಲಿ ಡೇಟ್ ಮೆನ್ಷನ್ ಮಾಡಿರ್ತಾರೆ, ಡೇಟ್ ಮತ್ತೆ ಟೈಮು. ಆ ಟೈಮಿಗೆ ಅವ್ರು ಹೋಗ್ಬೇಕು.
ಯಾವುದೋ ಟೈಮಿಗೆ ಬಂದು ನಾನು ಹೆಂಗೋ ಕ್ಯೂ ಅಲ್ಲಿ ಹೋಗ್ತೀನಿ, ಸೀನ್ ಇಲ್ಲ.
ಹೋದ್ರೆ ಆಗುವ ಹಂಗಿಲ್ಲ. ನೀವು even M L A M P ಬಂದ್ರು ಮುಂಚೆನೆ ಅವ್ರಿಗೆ ತಿಳಿಸ್ ಬರ್ಬೇಕು.
ಹಾಂ
ಸಡನ್ ಆಗಿ ದೇವಸ್ಥಾನಕ್ಕೆ ಬಂದ್ರೆ ಅವ್ರನ್ನೂ ಬಿಡಲ್ಲ ಪ್ರೋಟೋಕಾಲ್ ಇಲ್ದಲೆ.
ಹ್ಞೂ ಬಿಡಲ್ಲ. ಓಕೆ, ಚೆನ್ನಾಗಿದೆ ಸಿಸ್ಟಮ್. ಈ ಥರ ಆದರೆ ಒಳ್ಳೇದೇನೆ. ಸಂಭವ ಏನೋ ಜನಕ್ಕೆ ಒಳ್ಳೇದಾಗಬೇಕಷ್ಟೇ ಪಾಪ. ಜನ ಅಷ್ಟು ಭಕ್ತಿ ನಂಬಿಕೆ ಇಟ್ಕೊಂಡು ಖುಷಿ ಪಡ್ತಾರಲ್ಲ.
ಜನ ಎಲ್ಲ ಈ ಸತಿ ಖುಷಿ ಪಡ್ತಾ ಇದ್ದಾರೆ, ಈ ಸತಿ ಖುಷಿ ಪಡ್ತಾ ಇದ್ದಾರೆ.
ಹೋದ್ಸಲ ಅಲ್ವಾ ಕರೆಂಟ್ ಶಾಕ್ ಎಲ್ಲ ಹೊಡೆದಿದ್ದು?
ಹಾ ವಸತಿ, ಹಾ ವಸತಿ,
ಹೋದ್ಸಲ ನಾನು ಬಂದಿದ್ದೆ, ಕರೆಕ್ಟಾ? ಈಗ ಇದು ನಂದು ಮೂರನೇ ವರ್ಷ ಹಾಸನಾಂಬಕ್ಕೆ, ಕರೆಕ್ಟ್ ಅಲ್ವಾ?
ಹಾ ಮೂರನೇ ವರ್ಷ ಕರೆಕ್ಟ್.
ಹೋದ್ಸಲ ಅದಕ್ಕಿಂತ ಒಂದ್ಸಲ ಒಂದ್ಸಲ
ಹೋದ ಸಲ ಒಂದ್ಸತಿ
ಥರ್ಡ್ ಆನಿವರ್ಸರಿ.
ಹಾಂ ಥರ್ಡ್ ಆನಿವರ್ಸರಿ ಮಾಡ್ಕೊತಾ ಇದೀವಿ ಹಾಸನಾಂಬ ದರ್ಶನದ ಜೊತೆ.
ಥರ್ಡ್ ಆನಿವರ್ಸರಿ ಅಂತ
ಅಂಡ್ ಲೈಟಿಂಗ್ಸು ಚೆನ್ನಾಗಿ ಹಾಕೋರ್ ಕಣ ಈ ಸಲ.
ಚೆನ್ನಾಗಿ ಮಾಡಿದ್ದಾರೆ.
ಇದೇ ಫಸ್ಟ್ ಲೈಟಿಂಗ್ಸ್ ಹಾಕಿರೋದು ಈ ತರ ಎಲ್ಲ
ಇಲ್ಲ ಇಲ್ಲ, ಮೈಸೂರು ಬಿಟ್ರೆ ನೆಕ್ಸ್ಟ್ ಹಾಸನಲ್ಲೇ ಈ ತರದ್ದು ಒಂದು ಪ್ರೋಗ್ರಾಮಿಗೆ ಲೈಟಿಂಗ್ ಜಾಸ್ತಿ ಹಾಕೋದು.
ಈ ಸಲ? ಇಲ್ಲ ಇಲ್ಲ, ಪ್ರತಿ ಸಲನು.
ಪ್ರತಿ ಸತಿನೂ ಹಾಕ್ತಾರೆ. ಆದ್ರೆ ವರ್ಷ ವರ್ಷ ಆದಾಯ ದೇವಸ್ಥಾನಕ್ಕೆ ಜಾಸ್ತಿ ಆದಂಗೆ ಫಂಡ್ ಜಾಸ್ತಿ ರಿಲೀಸ್ ಮಾಡ್ತಾರೆ, ಅದ್ರ ಮೇಲೆ ಡಿಪೆಂಡ್.
ಹ್ಮ್ ಓ, ಅದ್ರ ಮೇಲೆ ಡಿಪೆಂಡ್. ಹಾಸನಾಂಬ ಮುಜರಾಯಿ ಇಲಾಖೆಗೆ ಸೇರಿದೆ ಅಲ್ವಾ?
ಹೌದು, ಧಾರ್ಮಿಕ ದತ್ತ ಇಲಾಖೆಗೆ ಸೇರುತ್ತೆ.
ದತ್ತಿ ಇಲಾಖೆ. ಓಕೆ, ಸೊ ಬನ್ನಿ ನೋಡೋಣ ಹೆಂಗಿರತ್ತೆ ಅಂತ.
ಯಾಕೆಂದ್ರೆ ಮುಂದೆನೆ ಮೈಸೂರು ತರ ಆಗ್ಬಿಟ್ರೆ ನಮಗೆಲ್ಲರಿಗೂ ಹಿಂಸೆ ಮತ್ತೆ.
ಲೋಕಲ್ ಅವ್ರಿಗೆ ಕರೆಕ್ಟ್.
ಹಾ,
ಅಂದ್ರೆ ಆ ನ- ಈಗ ಏನು
ನಾವು ಏನಂದ್ರೆ ನಮ್ಗೆ ಇವಾಗ ಒಂದ್ ಹಳ್ಳಿಲಿ ಒಂದ್ ಜಾತ್ರೆ ನಡೆಯುತ್ತಾ, ಅವ್ರಿಗೆ ಅದ್ ಖುಷಿ ಇರುತ್ತೆ, ನಮ್ಮ ಊರಲ್ಲಿ ಒಂದ್ ಜಾತ್ರೆ ನಡೆಯುತ್ತೆ, ನಾವು ಅದಕ್ಕೆ ಹೋಗ್ಬೇಕು, ಅದ್ರಲ್ಲಿ ದರ್ಶನ ಮಾಡ್ಬೇಕು, ಹಾ ಹಂಗಿರುತ್ತೆ.
ಹ್ಮ್ ದರ್ಶನ ಮಾಡ್ಬೇಕು, ನಾವು ಪಾರ್ಟಿಸಿಪೇಟ್ ಆಗ್ಬೇಕು. ಹೌದು.
ನಾವಿಲ್ಲಿ ಹೋಯ್ತಾ ಹೋಯ್ತಾ ನಾವ್ ಇವಾಗ ನಾವ್ ಸಣ್ಣ ಹುಡುಗರು ಸಣ್ಣ ಹುಡುಗರಿದ್ದಾಗ ಆರಾಮಾಗಿ ಹೋಗ್ಬೋದಾಗಿತ್ತು, ಜಾತ್ರೆ ಗೀತ್ರೆ ಎಲ್ಲ ನೋಡಿ ಪೂರ್ತಿ ಆರಾಮಾಗಿ ನೋಡ್ಕೊಂಡು ಬರ್ತಾ ಇದ್ವಿ.
ಹ್ಮ್ ಹ್ಮ್
ಈಗ ನಾವ್ ಹೋಗೋದೇ ಕಷ್ಟ ಆಗೈತೆ.
ಹ್ಮ್ ಈಗ ಕರೆಕ್ಟ್. ಬಟ್ ಏನ್ ಮಾಡೋಣ ಈಗ ನೋಡು, ನಾನು ಹಾಸನದವನೇ ಅಲ್ಲ, ಬಟ್ ಈಗ ನಾನು ನಾಲ್ಕೈದು ವರ್ಷದಿಂದ ಹಾಸನದವನಾಗೆ ಆಗ್ತಾ ಇದ್ದೀನಿ ಆಕ್ಚುಲಿ.
ಹಾ ಹಾ
ಸೊ ಈಗ ನನಗೂ ಒಂದ್ ನಂಬಿಕೆ ಭಾವನೆ ಬಂದ್ಬಿಡ್ತು.
ಹಾ
ಈಗ ಅದನ್ನ ಬಿಡಂಗಿಲ್ಲ, ಬಿಡಂಗಿಲ್ಲ. ಹೆಂಗ್ ಡಿಫೆಂಡ್ ಮಾಡ್ಕೊಳ್ಳೋದು ಇದಲ್ಲ?
ಆಮೇಲೆ ಭಕ್ತರು ಬರ್ಲಿ, ದೇವ್ರ ದರ್ಶನ ಮಾಡ್ಲಿ, ಓಕೆ.
ಹೋಗ್ಲಿ.
ಆದ್ರೆ ಜನ ಎಷ್ಟೊಂದ್ ಜನ ಬರೀ ಸುಮ್ನೆ ಸ್ಟೇಟಸ್ ಹಾಕಕ್ಕೆ ಬರ್ತಾರೆ. ದೇವ್ರ ಮಹಿಮೆ ಗೊತ್ತಿರಲ್ಲ, ಹಿನ್ನೆಲೆ ಗೊತ್ತಿರಲ್ಲ, ಸುಮ್ನೆ ಬರೋದು, ಫೋಟೋ ಹಾಕೋದು,
ಆ ಕರೆಕ್ಟ್. ಹ್ಮ್ ಅದು ನಿಜ, ಅದು ನಡೆಯುತ್ತೆ ಖಂಡಿತವಾಗ್ಲು. ನಿಮ್ಮ ಭಾವನೆಗಳಿಗೆ ಧಕ್ಕೆ ಆಗದೆ ಇರೋ ರೀತಿ ನಾವು ದರ್ಶನ ಮಾಡ್ಕೊಂಡು ಹೋಗ್ತೀವಿ ಶಶಾಂಕ್ ಅವರೇ, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡಿ.
ನೋಡ್ಕಂತೀರಾ? ಹಾ ಹಾ
ಹ್ಮ್, ಏನ್ ಮಾಡೋಣ, ಹಾಸನಾಂಬ ನಮಗೂ ಕರುಣೆ ತೋರ್ಸ್ಬಿಟ್ಟಿದ್ದಾರೆ ಅಲ್ವಾ?
ತೋರ್ಸುತ್ತೆ ಬಿಡಿ, ಸದ್ಯದ್ರಲ್ಲೇ ಬೇಗ. ಮುಂದಿನ ವರ್ಷ ಅಷ್ಟೊತ್ತಿಗೆ ಹೆಂಡತಿ ಜೊತೆ ಬರೋರಂತೆ.
ಅದೆಲ್ಲ ನೋಡೋಣ, ಅದು ದೇವ್ರಿಗೆ ಬಿಟ್ಟಿದ್ದು. ಅಸ್ತು ಅಂತಂದ್ರೆ ಅಸ್ತು.
ಆದ್ರೆ ದಯವಿಟ್ಟು ಒಂದ್ ಹೆಂಡತಿ ಜೊತೆ ಬನ್ನಿ. Picture palace.
Picture palace opposite ಒಂದು ಲಾಡ್ಜ್ ಇದೆ. ಆ ಲಾಡ್ಜ್ ಹೆಂಗೆ ಅಂದ್ರೆ ಕೆಳಗಡೆ ಹೋಟ್ಲು, ಮೇಲ್ಗಡೆ ಲಾಡ್ಜ್ ರೂಮು.
ಹ್ಮ್ ಹ್ಮ್
ಅಲ್ಲಿ ರೂಮ್ ಮಾಡ್ಕೊಂಡು ಉಳಿತಾ ಇದ್ದೆ. ಮುನ್ನೂರ ಐವತ್ತು ರೂಪಾಯಿ ಒಂದ್ ದಿನಕ್ಕೆ ರೂಮು ಅವಾಗ, single room.
ಹ್ಮ್
Sir Sanman hotel correct.
Sanman hotel.
ಅದೇ ಸಿಂಗಲ್ ರೂಮ್ ಇದೆ ತಾನೇ ಅಲ್ಲಿ, ಸಿಂಗಲ್ ಸಿಗುತ್ತೆ. ತ್ರೀ ಫಿಫ್ಟಿಗೆ ಬಂದು ಉಳಿತಾ ಇದ್ದೆ. ಫಸ್ಟ್ ಟೈಮ್ ಬಂದು ನೋಡ್ಬಿಟ್ಟಿದೀನಿ ಹಾಸನಾಂಬ ದರ್ಶನ.
ಹ್ಮ್
ನಾನು ದರ್ಶನ ಗಿರ್ಶನಕ್ಕೆ ಹೋಗಿಲ್ಲ, ಇದೆಲ್ಲ ನೋಡ್ತಾ ಇದೀನಿ, ಖುಷಿ ನಂಗೆ.
ಹ್ಮ್ ಹ್ಮ್ ಹಾ ಅವಾಗ
ಬಟ್ ಕಾಸಿಲ್ಲ. ಹ್ಮ್ ಎಲ್ಲ ಒಳ್ಳೆ ಹೈಟೆಕ್ ಆಗಿರ್ತದೆ. I B ನೋಡಿ ಏನ್ ಸಗದಾಗ್ ಮಾಡೋರಲ್ಲ.
ಹ್ಮ್ ಇವಾಗ ತಾಲೂಕು ಆಫೀಸ್ ಮಾಡ್ತಾ ಇದಾರೆ, ಅದು ಆದ್ರೂ ಚೆನ್ನಾಗಿರುತ್ತೆ. ಏರ್ಪೋರ್ಟ್ ಸಖತ್ತಾಗಿ ಮಾಡ್ತಾ ಇದ್ದಾರೆ, ಪೂರ್ತಿ ಟ್ರೆಡಿಷನಲ್ ತರ.
ಹ್ಮ್ ಯಾವಾಗ ಓಪನ್ ಆಗೋದು ಏರ್ಪೋರ್ಟು?
ಅದಿನ್ನೂ ಲೇಟು ಬಹಳ, ಆದ್ರೆ ಟ್ರೆಡಿಷನಲ್ ಟಚ್ ಕೊಡ್ತಾ ಇದಾರೆ.
ಹೌದಾ?
ಪಿಲ್ಲರ್ ಗಿಲ್ಲರ್ ಎಲ್ಲ ಆಂಟಿಕ್ ತರ ಆ ತರ ಮಾಡ್ತಾ ಇದ್ದಾರೆ.
ಹೌದಾ? ನೋಡಿ ಇಲ್ಲ ಆಲ್ರೆಡಿ ಪಾಪ ಜನ ಬರ್ತಾರೆ. ಓ, ಇದು ಮುನ್ನೂರು ರೂಪಾಯಿ ಪ್ರವೇಶ ದ್ವಾರ.
ಅದೇ ಇಲ್ಲಿ ಹಿಂದ್ಗಡೆ ಹೋಗ್ಬೇಕು, ದೇವಸ್ಥಾನ ನಿನ್ನೆಯಿಂದ ಎಂಟ್ರಿ ಇದೆ ಮುನ್ನೂರು ರೂಪಾಯಿದು.
ಹ್ಮ್ ಹ್ಮ್
ಸೊ ಇಲ್ಲಿಂದ ಹೋಗಿ ಇಲ್ಲಿ ಟಿಕೆಟ್ ತಗೊಂಡು ದೇವಸ್ಥಾನ ಮುಂದಕ್ಕೆ ಹೋಗಿ ಅಲ್ಲಿ ತೋರಿಸ್ತೀನಿ ಬನ್ನಿ, ಅಲ್ಲೇ ಹೋಗ್ತೀವಿ.
ಅಲ್ಲ, ಸಾಮಾನ್ಯ ದರ್ಶನ ಮಾಡ್ಬೇಕು ಅನ್ನೋರ್ಗೆ ಅದು ಇದೆಯಾ?
ಹ್ಮ್
ಅದೇನೋ ಒಂದಿನ ಆಯ್ತದಾ?
ಇಲ್ಲ, ಈ ಸತಿ ಎಲ್ಲ ಬೇಗ ಆಗ್ತಾ ಇದೆ, ಮ್ಯಾಕ್ಸಿಮಮ್ ನಾಲ್ಕು ಅವರ್ ಅಷ್ಟೇನೆ.
ಹ್ಮ್ ಸಿಕ್ಕಾಪಟ್ಟವ್ರೆ.
ಹ್ಮ್ ಜನ ಇರ್ತಾರೆ.
ಆದ್ರ ಪಾಪ ಜನ ಎಲ್ಲೆಲ್ಲಿಂದ ಬರ್ತಾರೆ ಅಲ್ವಾ? ಆ, ಇಲ್ಲೇ ಇಲ್ಲೇ ಪಾದಯಾತ್ರೆ ಮಾಡ್ತಾ ಇದ್ದೀರಾ, ನಿಮ್ ಕತೆ ನೋಡಕ್ ಆಯ್ತಾ ಇಲ್ಲ ನಂಗೆ.
ಫುಲ್ ಶಾಂತಿ ಇದೆ ಬ್ರೋ.
ಅವಕ್ಕೆ ಅವಕ್ಕೆ ಏನಾಗಲ್ಲ, ಅವಕ್ಕೆ ಗಟ್ಟಿಯಾಗಿ ಬನ್ನಿ. ಬರ್ಬೇಕು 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 ಬರ್ಬೇಕು. ಆ ಕಡೆ ಹಂಗೆ ಕಣ್ಣಾಯಿಸಿ.
ಮೂರು ನಾಲ್ಕು
ಆ ಏಳು ಕಣೋ, ಆರು, ಸಾರಿ ಆರು.
ಐದು
ನೀವು ಬರಲ್ಲ ಬ್ರೋ?
ನಾವು ಬೆಂಗಳೂರಿಂದ ಬಂದವ್ರು ಅಷ್ಟೇ, ಅವ್ರಿಗೇನಿಲ್ಲ.
ಆರು. ಏ ಇರಿ, ನಮ್ಮ ಹತ್ರನೇ ಇದೆ ಕ್ಯಾಶು.
ಅವಂತಾಳೆ ಅವಂದು ಅವಂದು
ಹಾ ಯಾರು ಕೊಡಿ ಬ್ರೋ.
ಆರು ಆರು ಏಳು ಏಳು
ಇಟ್ಕೊಳ್ಳಿ, ಆಮೇಲೆ ಕೊಡಿರಂತ.
ಅಲ್ಲ, ಅವನ್ ಸೇರ್ಸೋರು ಏಳು.
ನೀವು ಬರ್ತೀರಾ ಬ್ರೋ?
ಏಲ ತಗೊಂಡೈತೆ
ಇಲ್ಲ ಬ್ರೋ, ನೀವು ಹೋಗಿ ಬನ್ನಿ.
ಏನು ಇದು ಶಿಸ್ತಲ್ವಾ? ಶಿಸ್ತಾಗಿ ದುಡ್ಡು ಕೊಟ್ವ ಹೋದ್ವಾ.
ಇದು ಶಿಸ್ತು.
ಹ್ಞೂ ಶಿಸ್ತೆ ನೋಡಿ. ಸಾವಿರ ರೂಪಾಯಿ ಟಿಕೆಟ್ ಪ್ರವೇಶ ದ್ವಾರ ಎಷ್ಟು?
ಇರಿ ಇರಿ, ರಾಕಿ ರಾಕಿ
ತೋರಿಸಿ ತೋರಿಸಿ. ಹಾ, ವಿಡಿಯೋ ಮಾಡ್ಕೊಳ್ಳಿ ನೀವು ಚೆನ್ನಾಗಿ.
ರಾಕಿ ತರ್ಸೋ.
ಏನ್ ಏನ್ ಸಖತ್ತಾಗಿ ಮಾಡೋರಿ ಟಿಕೆಟು, ಕ್ವಾಲಿಟಿ ಅಲ್ಟಿಮೇಟ್ ಆಗಿ ಮಾಡೋರು ಬ್ರಾ.
ಹ್ಮ್ ಕ್ವಾಲಿಟಿ ಐತಲ್ಲ, ದಸರಾ ಪಾಸ್ ಇದ್ದಂಗೆ ಐತೆ.
ಏ ಅದು ಆರು ಟಿಕೆಟ್ ಅದರಲ್ಲಿ ಒಂದಲ್ಲ ಇದು.
ಅದೇ ಅದೇ ಅವ್ರವ್ರದ್ದು ಅವ್ರವ್ರೇ ಇಟ್ಕೊಳ್ಳೋದು ಬೇಕು.
ಅವ್ರವ್ರದ್ದು ಅವ್ರವ್ರೇ ಹಿಡ್ಕೋಬೇಕಂತೆ.
ಹೌದು ಬ್ರೋ, ಖಂಡಿತ ಬ್ರೋ. ಕೇರಳ ಇದು ಇದು ಈ ಕ್ವಶನ್ ಬೇಕಾಗಿತ್ತು ನನಗೆ.
ಅಲ್ವಾ? ಹ್ಞೂ ಕರೆಕ್ಟು. ಈಗ್ಲಾರು ಅರ್ಥ ಆಯ್ತಾ? ಕಟಿಂಗ್ ಮಾಡಿಸ್ರಿ ಅಂತ ಹೇಳೋದು ಇದಕ್ಕೇನೆ. ಕೇರಳದ ಅನ್ನ ಚೇಟ ಮಲಯಾಳಿಯನ. ಅಷ್ಟು ಟೈಮು ಒಂದ್ ಸಾವಿರ ರೂಪಾಯಿ ಟಿಕೆಟ್ ತಗೊಂಡಿರೋದಕ್ಕೂ ಸಾರ್ಥಕ ಅನ್ನಿಸ್ತಾ ಇದೆ. ಹ್ಞೂ ಯಾಕೆ ಹೇಳಿ, ಈ ಥರ ಆರಾಮಾಗಿ ಫ್ರೀಯಾಗಿ ಹೋಗ್ಬೋದು ಅಂತ. ಅಲ್ಲ, ಸಾವಿರ ರೂಪಾಯಿ ಬ್ರೋ ಫ್ರೀ ಅಂತಂದ್ರೆ ಫ್ರೀ ಆಗಲ್ಲ ಬ್ರೋ, ಸ್ವತಂತ್ರವಾಗಿ ಹೋಗ್ತಾ ಇದೀವಿ ಅಂತ.
ಆರಾಮಾಗಿ ಹೋಗ್ತಾ ಇದೀವಿ ಅಂತ.
ಹಂಗಲ್ಲ ಬ್ರೋ, ಊರಬ್ಬ ಆ ಕಡೆ ಓಡಾಡ್ತಾರಷ್ಟೇ. ಅದಕ್ಕೆ ನೋಡಿ ಸಣ್ಣ ಗಲ್ಲಿ ಬಿಟ್ಟವ್ರಲ್ಲ ಆ ಕಡೆಯಿಂದ ಮುನ್ನೂರು. ಆ
ನಾನ್ ವಾಪಸ್ ಹೋಗ್ಬಿಟ್ಟು ಸಾವಿರ ರೂಪಾಯಿ ಇಸ್ಕೊಂಡ್ ಬರ್ತೀನಿ ಅಷ್ಟೇ ಈಗ.
ಏನಕ್ಕೆ?
ಆಗಲ್ ಬಾಬಾ ಅಂದ್ರೆ
ಏ ಇಲ್ಲ ಇಲ್ಲ,
ಅವ್ರು ಬೇರೆ
ಅದು ಮುನ್ನೂರ್ದ ಸ ಇದ್ರದ ನೋಡಿ, ಸಕ್ಕದಾಗಿದೆ ಮಾತ್ರ ಈ ಸಲದ ಸಿಸ್ಟಮ್ಮು. ಎಷ್ಟಾಗ್ತಿದ್ದೀರಾ?
ನೂರ ಒಂದು.
ನೂರ ಒಂದು ಹಾಕಿ ಅಷ್ಟೇ. ನಾನು ಅಷ್ಟೇ ಬ್ರೋ. ನೀವು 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 ಹಾಕೋದ್ರಲ್ಲಿ ನಮ್ಗೆಲ್ಲರಿಗೂ ಪವರ್ ಬ್ರೋ. ಹಾಕಿ ಬ್ರೋ, ಬೇಗ ಹಾಕಿ ಬ್ರೋ. ಹಾ ಅಷ್ಟೇ, ನಮ್ಗೆಲ್ಲರಿಗೂ ಒಳ್ಳೇದಾಯ್ತದೆ ಈಗ.
ರಾಕೇಶ್ಗೆ ಯಾರ್ಯಾರು ಟಿಕೆಟ್ ಕೊಟ್ಟಿದ್ದಾರೆ ಎಲ್ಲಾರು ಬಂದು ನಿಮ್ಗೆ ಸಿಕ್ತಾ?
ಲಾಡೋ ಪ್ರಸಾದ ಬನ್ನಿ, ಎಲ್ರಿಗೂ ಸಿಕ್ಕಿದೆ.
ಎಲ್ಲಾರ್ಗು ಒಂದೊಂದು.
ಇನ್ಯಾರು ಅವ್ರೆ ನಮ್ಮವರು?
ಯಾರು ಇಲ್ಲ ನಡೀರಿ.
ಲಾಭ ಓ ಇದೇ ಇದೇ ಹೋದ್ಸಲ ಇತ್ತು, ಬಟ್ ಇಷ್ಟು ವ್ಯವಸ್ಥೆ ಇರಲಿಲ್ಲ.
ಇತ್ತು, ನಾವೇ ನಿಮ್ಮನ್ನ ಕರ್ಕೊಂಡೇ ಬಂದಿಲ್ಲ.
ಬಟ್ ಹೌದಾ, ಇದೇ ತರ ಇತ್ತಾ? ಆಕ್ಚುಲಿ ದರ್ಶನ ಚೆನ್ನಾಗಾಯ್ತು, ಅಂದ್ರೆ ದರ್ಶನ ಅಲ್ಲ, ಕ್ಯೂ ಚೆನ್ನಾಗಾಯ್ತು, ದರ್ಶನ ಚೆನ್ನಾಗಾಗ್ಲಿಲ್ಲ. ಎರಡು ಸೆಕೆಂಡ್ ಮೂರ್ ಸೆಕೆಂಡು ಬಿಡ್ಲಿಲ್ಲ. ಹಿಡ್ದು ಹಿಡ್ದು ಎಳ್ದ್ ಎಳ್ದ್ ಕುರಿಗಳು ಎಸ್ದಂಗೆ, ಬನೂರ್ ಕುರಿ ಎಸ್ದಂಗೆ ಎಸಿತಾ ಇದ್ರು ಎಲ್ಲಾರ್ನೂ.
ಎಲ್ಲಾರ್ಗೂ ಅಷ್ಟೇ.
ಆದ್ರೂ ಬೇಜಾರಾಯ್ತು ನನಗೆ, ಹಂಗೆಲ್ಲ ಮಾಡ್ಬಾರ್ದು. ಅಟ್ಲೀಸ್ಟ್ ಪಾಪ ಜನ ಬರ್ತಾರ. ಈಗ ನಾವುಗಳು ಬಿಡಿ, ಏನೋ ದುಡ್ಡಿತ್ತು ಬಂದ್ವಿ ಹೋದ್ವಿ, ಇನ್ನೊಂದ್ಸಲ ದುಡ್ಡು ತಗೊಂಡು ಹೋಯ್ತೀವಿ.
ಅಷ್ಟ್ ಜನನ್ ಮೇಂಟೈನ್ ಮಾಡ್ಬೇಕಲ್ಲ ಸರ್
ಮಾಡ್ಬೇಕು, ಅಟ್ಲೀಸ್ಟ್ ಐದೈದು ಸೆಕೆಂಡ್ ಟೈಮ್ ಕೊಡ್ಲಿ ಅಂತ.
ಅವರು. ಒಂದ್ ಸೆಕೆಂಡಿಗೆ ಮೂರ್ ಜನ ಅಂತ ಟಾರ್ಗೆಟ್ ಇಟ್ಕೊಂಡಿರೋದು.
ಇಲ್ಲ ನಾವು ಇನ್ನೂ ಒಂದು ತಪ್ಪು ಮಾಡ್ಬಿಟ್ವಿ. ನಾವೇನ್ ಮಾಡಿದ್ವಿ ಗೊತ್ತಾ, ದರ್ಶನಕ್ಕೆ ಹಿಂದ್ಗಡೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಆಮೇಲೆ ಮುಂದಕ್ಕೆ ಹೋಗ್ಬೇಕಿತ್ತು.
ನೀವ್ ಹಂಗ್ ಮಾಡ್ಲಿಲ್ವಾ?
ನಾವು ಮುಂದಕ್ಕೆ ದರ್ಶನ ಹೋಗಿ ಮಾಡ್ತಾ ಇದ್ವಲ್ಲ, ಎಳ್ದ ಎಳ್ದು ಬಿಸಾಕ್ಬಿಟ್ರು.
ತಪ್ಪು ಮಾಡಿದ್ದೀರ.
ಸೊ ಹಾಸನಾಂಬಕ್ಕೆ ಬರೋರು ಇದೊಂದು ಹುಷಾರಾಗಿರಿ. ನೀವು ದರ್ಶನ ಮಾಡ್ಬೇಕು ಅಂತಂದ್ರೆ ಹಿಂದ್ಗಡೆನೆ ನಿಂತ್ಕೊಂಡು ದರ್ಶನ ಮಾಡ್ಕೊಂಡು ಆಮೇಲೆ ದೇವ್ರ ಹತ್ರಕ್ಕೆ ಹೋಗಿ.
ಯಾವ್ದೋ ಗಾಡಿ ಕಾಣಿಸ್ತೈತಲ್ಲ, ಅದೇನಾ? ನೀರಿಗೆ ಬೇರೆ ಕರೆಕ್ಟಾಗಿ ಕಾಣಿಸ್ತಿಲ್ಲ.
ಇನ್ನೇನಂತೀಯ ಶಶಾಂಕ?
ಹೆಂಗಿತ್ತು ವ್ಯವಸ್ಥೆ?
ವ್ಯವಸ್ಥೆ ಚೆನ್ನಾಗಿದೆ, ವ್ಯವಸ್ಥೆ ಸುಮ್ಮನೆ ಹೇಳ್ಬಾರ್ದು.
ಹಾ ಹ್ಮ್
ಅಂದರೆ ಅಂದರೆ ಯಾವ ಥರ ಹೇಳೋದು, ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಎಂಟ್ರಿ ತಗೊಂಡ್ರು ಒಳ್ಳೆ ಕ್ಲೀನಾಗಿ ಎಲ್ಲನೂ ವ್ಯವಸ್ಥಿತವಾಗಿ ಮಾಡು, ವೆಲ್ ಆರ್ಗನೈಸರ್ ಥರ ಮಾಡಿಟ್ಟವ್ರೆ.
ಹ್ಮ್ ವೆಲ್ ಆರ್ಗನೈಸ್ಡ್.
That was good actually, ಚೆನ್ನಾಗಿತ್ತು. ಅದೇ ದರ್ಶನಕ್ಕೆ ಒಂದು ಸ್ವಲ್ಪ ಇನ್ನೊಂದು ಇನ್ನೊಂದು ಐದು ಸೆಕೆಂಡ್ ಜಾಸ್ತಿ ಪ್ಲಸ್ ಮಾಡಿಕೊಟ್ರೆ ತುಂಬ ಒಳ್ಳೇದು ಅಲ್ವಾ? ಅದೇ ಅವ್ರಿಗೂ ಕಷ್ಟ ಇದೆ, ಬಟ್ ಏನು ಮಾಡೋಕ್ಕಾಗಲ್ಲ.
ಹೌದು.
ಪಂಚಾಮೃತ.
ಮೃತ.
ಅಷ್ಟೆ.
ಇನ್ನೊಂದ್ಸಲ ಬರ್ತೀನಿ ಕಣ ಹಾಸನಾಂಬ ಅಷ್ಟೇ. ಬಟ್ ಆದರೆ ಎಷ್ಟೋ ಜನ ಕೆ ಮೆಸೇಜ್ ಮಾಡು, ಡಿ ಎಮ್ ಮಾಡು ಕೇಳಿದರು, ಬ್ರೋ ಈ ಸಲ ದೇವಿರಮ್ಮ ಬೆಟ್ಟಕ್ಕೆ ಬರ್ತೀರಾ ಅಂತ.
ಮುಂದಿನ ವರ್ಷ. ಏನಂತ? ಹಾಂ,
ಬಟ್ ದೇವಿರಮ್ಮ ಬೆಟ್ಟಕ್ಕೆ
ಈಗಲೂ ಅದು ರೂಲ್ಸ್ ಎಲ್ಲ ಫುಲ್ಲು.
ಹಾಂ, ಈ ಸತಿ ನೈಟ್ ಹತ್ತಂಗಿಲ್ಲ, ಬೆಳಗ್ಗೆ ಹೊತ್ತೇ ಹತ್ಬೇಕು.
ಬಟ್ ದೇವಿರಮ್ಮ ಬೆಟ್ಟ ಹೌದಾ? ಸೇಫ್ಟಿ ಸೇಫ್ಟಿ ಕನ್ಸ್ ಎರಡು ದಿನ ಮಾಡವ್ರಾ?
ಹ್ಞೂ, ಎರಡು ದಿನ. ಹೌದು, ಎರಡು ದಿನ ಮಾಡಿದ್ದಾರೆ.
ಎರಡು ದಿನನೇ ಅಲ್ವಾ ಇರೋದು ಅವಾಗ್ಲಿಂದ
ಒಂದಿನ ನೈಟ್ ಪೂರ್ತಿ, ಬೆಳಗ್ಗೆಯಿಂದ ಸಂಜೆ ತನಕ.
ಇಲ್ಲ, ಒಂದಿನ ನೈಟು ಹತ್ತೋದು, ಬೆಳಗ್ಗೆ ದರ್ಶನ ಮಾಡ್ಕೊಂಡು ಸಂಜೆ ವಾಪಸ್ ಬರೋದು.
ಇದಕ್ಕೆ ಅದು ಯಾವ್ದದು
ಎರಡು ದಿನ ಮಾಡಿದ್ರೆ ಮಜಾ ಇರಲ್ಲ.
ಒಂದು ದಿನ.
ಸೋಮವಾರನಾ?
ಬಟ್ ಜನ ಪಾಪ್ಯುಲಾರಿಟಿ ಜಾಸ್ತಿ ಆಗ್ಬಿಟ್ಟಿದೆ,
ಸೋಮವಾರ ಹತ್ಬೇಕು.
ಹೌದು, ಎಲ್ಲ ಕಡೆನೂ ಹಂಗೇನೆ.
ಜನ ಸಿಕ್ಕಾಬಿಟ್ಟೆ ಆಗ್ಬಿಡ್ತಾರೆ,
ಭಕ್ತಿಗಿಂತ ಏನು ಆಡಂಬರಕ್ಕೆ ಹೋಗ್ತಾ ಇದ್ದಾರೆ ಜನ.
ಪಾಪ್ಯುಲಾರಿಟಿ ಜಾಸ್ತಿ ಆಗ್ಬಿಟ್ಟಿದೆ ಅಲ್ವಾ?
ನಾವು ಹೋಗಿದ್ದೀವಿ, ನಾವು ಹೋಗಿದ್ದೀವಿ, ನಾವು ಬಂದ್ವಿ.
ನಾವು ಬಂದಿದ್ದೀವಿ.
ಇರಲಿ, ನಾನು ಆ್ಯಕ್ಚುಲಿ ಮೂರನೇ ವರ್ಷಕ್ಕೆ ಅದನ್ನೂ ಕಂಪ್ಲೀಟ್ ಮಾಡಬೇಕಿತ್ತು. ಏನು ಮಾಡಲಿ, ಒಂದು ಫೋಟೋ ಕಳಿಸ್ಬಿಡು, ನಾನು ಶ್ರೀಲಂಕಾದಲ್ಲಿ ಇರ್ತೀನಿ ಅವಾಗ.
ನಾವು ಡೌಟೆ ಡೌಟೆ ಡೌಟ್.
ನೀನು ಹೋಯ್ತೀಯಾ? ಡೌಟಾ? ನಾವು ಎರಡು ವರ್ಷನೂ ನಾವಿಬ್ಬರೇ ಹೋಗಿದ್ದಾ?
ಅದು ಎರಡು ವರ್ಷ ಎರಡು ವರ್ಷ ಒಟ್ಟಿಗೆ ಹೋಗಿದ್ವಿ.
ಎಟ್ ಒಟ್ಟಿಗೆ ಹೋಗಿದ್ವಿ.
ಅದಕ್ಕಿಂತ ಮುಂಚೆ ನಾನು ಹೋಗಿದ್ದೆ.
ದೋ ಹಂಗಾರೆ ನಾವು ಇದನ್ನು ಯಾವುದು ದೇವಿರಮ್ಮನೂ ಒಟ್ಟಿಗೆ ಮಾಡಿದ್ದೀವಿ, ಹಾಸನಾಂಬನೂ ಒಟ್ಟಿಗೆ ಮಾಡಿದ್ದೀವಿ.
ಹಾಸನ ಒಟ್ಟಿಗೆ ಮಾಡಿದ್ವಿ.
ಸಮ್ ರಿಲೇಷನ್ಶಿಪ್ ಆರ್ ಅದೇನೋ ಅದು ಗಾಡ್ ಗಿಫ್ಟೆಡ್ ಅಂತಾರಲ್ಲ, ಅದಕ್ಕಿದೆ ಉದಾಹರಣೆ. But thank you, thank you all, bye, ಸಿಗೋಣ.